ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ನಾಗರಾಜ ಮೂರ್ತಿ. ನಾನು ಬಾಳಿಗ ಆಸ್ಪತ್ರೆಯಲ್ಲಿ ಮನಃಶಾಸ್ತ್ರಜ್ಞನಾಗಿ ಕೆಲಸ ಮಾಡ್ತಾ ಇದ್ದೇನೆ. ಈ ದಿನ ನಾನು ಬೈಪೋಲಾರ್ ಅಫೆಕ್ಟಿವ್ ಡಿಸಾರ್ಡರ್ ಅನ್ನುವಂಥ ಒಂದು ಮಾನಸಿಕ ಸ್ಥಿತಿಯ ಬಗ್ಗೆ ನಿಮ್ಮ ಮುಂದೆ ಹಂಚ್ಕೊಳ್ಳಿಕ್ಕೆ ಇಷ್ಟಪಡ್ತೇನೆ. ಇದೊಂದು ಸಮಸ್ಯೆ ಬಗ್ಗೆ ಹೇಳಿದಾಗ ಅಥವಾ ಈ ಬೈಪೋಲಾರ್ ಅಫೆಕ್ಟಿವ್ ಡಿಸಾರ್ಡರ್ ಅನ್ನುವಂಥದ್ದನ್ನು ಜನಸಾಮಾನ್ಯರು ಅರ್ಥ ಮಾಡ್ಕೋಬೇಕು ಅಂತಂದಾಗ ಒಂದು ಸಣ್ಣ ಒಂದು ಉದಾಹರಣೆ ಮುಖಾಂತರ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇತ್ತೀಚೆಗೆ ಒಬ್ಬರು ಸ್ನೇಹಿತರು ಬಂದಿದ್ದರು. ಅವರು ಈ IT ಕಂಪನಿಯಲ್ಲಿ ಉದ್ಯೋಗದಲ್ಲಿದ್ದರು. ಅವರೊಬ್ಬರು ಹೇಳ್ತಾ ಇದ್ರು, ಸರ್ ನಮ್ಮಲ್ಲಿ ಒಬ್ಬರು ಇದ್ದಾರೆ ಸರ್, ಅವರೊಂಥರ ವಿಚಿತ್ರವಾಗಿ ಇರ್ತಾರೆ, ಯಾವಾಗ ಹೇಗಿರ್ತಾರೆ ಅನ್ನೋದೇ ಗೊತ್ತಾಗಲ್ಲ ಸರ್ ಅಂತ ಹೇಳ್ಬಿಟ್ಟು ಅವ್ರು ಹೇಳ್ತಾ ಇದ್ರು. ಏನಂತಂದರೆ, ಸರ್ ಅವರು ಹೀಗೆ ಇರ್ತಾರೆ, ನಮ್ಮ ಹತ್ರ ಮಾತಾಡ್ತಾ ಇರ್ತಾರೆ, ಮಾತಾಡುವಾಗ ದೊಡ್ಡ ದೊಡ್ಡ ವಿಚಾರಗಳನ್ನು ಹೇಳ್ತಾರೆ, ಮಹತ್ವಾಕಾಂಕ್ಷೆ ಯೋಜನೆಗಳ ಬಗ್ಗೆ ಮಾತಾಡ್ತಾ ಇರ್ತಾರೆ. ಅವ್ರು ಹೇಳ್ತಾರೆ, ನಾನೊಂದು ಹೊಸ ಕಂಪ್ನಿ ಸ್ಟಾರ್ಟ್ ಮಾಡ್ತೇನೆ, ಒಂದು 100 ಮಿಲಿಯನ್ 200 ಮಿಲಿಯನ್ ಅರ್ನ್ ಮಾಡಬೇಕು ಅಂತ ಇದ್ದಾನೆ, ಅದ್ರ ಬಗ್ಗೆ ನಾನು ಯೋಚನೆ ಮಾಡ್ತಾ ಇದ್ದೇನೆ, ದೊಡ್ಡ ದೊಡ್ಡ ವಿಚಾರಗಳು ಹೇಳ್ತಾರೆ, ಈ ಥರ ದೊಡ್ಡ ಮಹತ್ವಾಕಾಂಕ್ಷೆ ಇದನ್ನೆಲ್ಲ ಹೇಳ್ತಾ ಇರ್ತಾರೆ ಸರ್. ಅದೇ ವ್ಯಕ್ತಿ ಇನ್ನೊಂದು ಸ್ವಲ್ಪ ದಿನ ನೋಡ್ತಾ ಇರ್ತೇವೆ, ಸಡನ್ನಾಗಿ ಯಾರ ಹತ್ರನೂ ಮಾತಾಡಲ್ಲ, ಏನಿಲ್ಲ, ಸುಮ್ಮನೆ ಹೋಗಿ ಕುತ್ಕೊಂಡ್ಬಿಡ್ತಾರೆ, ಕೆಲ್ಸಕ್ಕೆ ಬರಲ್ಲ, ಬಂದ್ರೂ ಕರೆಕ್ಟಾಗಿ ಮಾಡಲ್ಲ, ಅವರಷ್ಟಕ್ಕೆ ಅವ್ರು ಇದ್ಬಿಡ್ತಾರೆ, ಯಾವುದೇ ರೀತಿಯಲ್ಲೂ ಹೊರಗಡೆ ಬರಲ್ಲ. ನಾವೆಲ್ಲ ಸ್ನೇಹಿತರು ಸೇರಿ ಎಲ್ಲ ಒಂದು ಪಿಕ್ನಿಕ್ ಹೋಗಬೇಕು ಈ ಥರದ್ದು ಅಂತ ಇರ್ತೇವೆ, ಅಲ್ಲಿಗೂ ಬರೋದೇ ಇಲ್ಲ, ಎಲ್ಲ ಇದು ಮಾಡಿ ಇಲ್ಲ ನನಗೆ ಯಾವುದ್ರಲ್ಲೂ ಮನಸ್ಸೇ ಇಲ್ಲ ಅಂದ್ಬಿಟ್ಟು ಕೂತ್ಕೊಂಡ್ಬಿಡ್ತಾರೆ, ಏನಂದ್ರಲ್ಲೂ ಆಸಕ್ತಿ ಇಲ್ಲದೆ ಇದ್ಬಿಡ್ತಾರೆ ಸರ್, ಆ ಥರ ಇರ್ತಾರೆ. ಹಾಗೆ ಒಂದ್ಸತಿ ಒಮ್ಮೆ ಹೀಗೆ ನಾವು ಅವರೆಲ್ಲ ಸೇರಿ ಒಂದು ಹೋಟೆಲ್ಗೆ ಅಂತ ಹೋಗಿದ್ವಿ. ಅಲ್ಲಿ ಒಮ್ಮೆ ಸರ್ವರ್ ಇದು ತಂದು ಕೊಡೋದು ಲೇಟ್ ಆಯ್ತು ಸರ್. ಅವರು ಸಿಟ್ಟು ನೋಡಿ ನಮಗೊಂಥರ ಗಾಬರಿ ಆಗೋಯ್ತು. ಆ ಒಂದು ಮಟ್ಟಕ್ಕೆ ಅವರು ಕೋಪಗೊಳ್ಳುವ ಇದು ವಿಷಯನೇ ಅಲ್ಲ ಅದು. ಆದರೆ ಅವರು ಅಷ್ಟು ಜೋರಾಗಿ ಸಿಟ್ಟು ಮಾಡಿ ಅಲ್ಲಿರೋರಿಗೆಲ್ಲ ಇದು ಮಾಡಿಬಿಟ್ರು, ತೊಂದರೆ ಮಾಡಿದರು. ನಮಗೆಲ್ಲರಿಗೂ ಒಂಥರ ನಾಚಿಕೆ ಥರ ಆಗಿ ಹೋಯಿತು. ಇದೇ ವ್ಯಕ್ತಿ ಈಗ ಆಫೀಸಲ್ಲೂ ಹಾಗೆ ಎಲ್ಲರ ಮೇಲೆ ರೇಗಾಡ್ತಾರೆ, ಇದು ಮಾಡ್ತಾರೆ, ಸಂಬಂಧಗಳನ್ನು ಕರೆಕ್ಟಾಗಿ ಇಟ್ಕೊಳ್ಳಲ್ಲ, ವಿಚಿತ್ರವಾಗಿ ವರ್ತಿಸ್ಬಿಡ್ತಾರೆ ಸರ್ ಅಂತ ಹೇಳ್ತಾರೆ. ಸೊ ಈ ಕತೆ, ಈ ಒಂದು ನಿಮಗೊಂದು ಉದಾಹರಣೆಯನ್ನು ನೋಡಿದಾಗ ನಿಮ್ಗನ್ಸುತ್ತೆ, ಈ ಒಬ್ಬನೇ ವ್ಯಕ್ತಿಯಲ್ಲಿ ಎರಡು ರೀತಿಯಾದಂತಹ ಒಂದು ಲಕ್ಷಣಗಳು. ಈಗ ಮೊದಲನೇ ಹಂತದಲ್ಲಿ ಇವರ ಸ್ನೇಹಿತರು ಹೇಳ್ತಾ ಹೇಳಿದ್ದನ್ನು ಹೇಳಿದೆ, ಅವರು ತುಂಬ ಉತ್ಸುಕರಾಗಿರ್ತಾರೆ, ಹೊಸ ಹೊಸ ವಿಚಾರಗಳನ್ನು ಮಾತಾಡ್ತಾರೆ, ಹೆಚ್ಚು ಹೆಚ್ಚು ಅರ್ನ್ ಮಾಡಬೇಕು, ನಾನು ದುಡ್ಡು ಸಂಪಾದನೆ ಮಾಡ್ತೇನೆ, ಈ ಥರದ್ದನ್ನೆಲ್ಲ ಮಾತಾಡ್ತಾರೆ. ಇನ್ನೊಂದು ಹಂತದಲ್ಲಿ ಏನೂ ಇಲ್ಲ. ಸೊ ಇದು ನೀವು ಬೈಪೋಲಾರ್ ಅಫೆಕ್ಟಿವ್ ಡಿಸಾರ್ಡರ್ ಅಂತಂದರೆ ಒಬ್ಬನೇ ವ್ಯಕ್ತಿಯಲ್ಲಿ ಎರಡು ರೀತಿಯ ಒಂದು ಮಾನಸಿಕ ಲಕ್ಷಣಗಳು ಕಂಡುಬರ್ತವೆ. ಸೊ ಇಲ್ಲೇನಂದರೆ ಒಬ್ಬ ವ್ಯಕ್ತಿ ಒಂದು ಹಂತದಲ್ಲಿ ಈ ಥರ ಉನ್ಮಾದ ಸ್ಥಿತಿ ಅಂತ ಹೇಳ್ತಾರೆ, ಮೇನಿಯಾ ಅಂತ, ಆ ಹಂತದಲ್ಲಿ ಇರ್ತಾರೆ. ಎರಡನೇ ಹಂತದಲ್ಲಿ, ಇನ್ನೊಂದು ಹಂತದಲ್ಲಿ ಹೇಗೆ ಅಂತಂದರೆ ಖಿನ್ನತೆ, ಯಾವುದ್ರಲ್ಲೂ ಆಸಕ್ತಿ ಇಲ್ಲ, ಏನೂ ಬೇಡ, ಸುಮ್ಮನೆ ಕೂತ್ಕೊಂಡ್ಬಿಡು. ಈ ಎರಡೂ ರೀತಿಯ ಒಂದು ವಿಚಾರಗಳು ಒಬ್ಬನೇ ವ್ಯಕ್ತಿಯಲ್ಲಿ ಕಂಡುಬರುತ್ತೆ. ಸೊ ಇದನ್ನು ಬೈಪೋಲಾರ್ ಅಫೆಕ್ಟಿವ್ ಡಿಸಾರ್ಡರ್ ಅಂತ ಹೇಳ್ತಾರೆ. ಸೊ ಈಗ ನಿಮ್ಗೆ ಅನ್ನಿಸ್ಬೋದು, ಇದೇನಪ್ಪ ಇದು, ನಾವೆಲ್ಲರೂ ಇಲ್ವಾ, ಹಾಗಿದ್ರೆ ಬೈಪೋಲಾರ್ ಈಗ ನಿಮಗೆಲ್ಲ ಅನ್ಸ್ಬಿಡೋ ಹಾಗೆಲ್ಲ ಆದರೆ ನಾವೆಲ್ಲರೂ ಬೈಪೋಲಾರ ಅಂತ. ಸಿ ಆಗಲ್ಲ. ಇಲ್ಲಿ ಏನಂತ ಹೇಳಿದ್ರೆ, ಈಗ ನಮ್ಮಲ್ಲೂ ಕೂಡ ಕೆಲವೊಮ್ಮೆ ಈ ಮೂಡಲ್ಲಿ ಫ್ಲಕ್ಚುಯೇಷನ್ ಆಗೋದುಂಟು. ಕೆಲವೊಮ್ಮೆ ತುಂಬ ಖುಷಿಯಲ್ಲಿರ್ತವೆ, ನಗ್ನಾಗ್ತಾ ಎಲ್ಲರ ಹತ್ರ ಇದು ಮಾಡಿ ಮಾತಾಡ್ಕೊಂಡೆಲ್ಲ ಇರ್ತವೆ. ಇನ್ನೊಂದು ಹಂತದಲ್ಲಿ ಏನೋ ಮನೆಯ ಸಮಸ್ಯೆ ಇವು ಬಂದಾಗ ಬೇಜಾರಾಗ್ತವೆ. ಬಟ್ ಇದು ನಮಗೆ ನಿರಂತರವಾಗಿ ಇರೋದಿಲ್ಲ, ಮತ್ತು ನಮ್ಮ ದೈನಂದಿನ ಚಟುವಟಿಕೆಗಳಿಗೆ ಇಲ್ಲೆಲ್ಲೂ ಸಮಸ್ಯೆ ಆಗೋದಿಲ್ಲ. ಸಿ ಇದು ಬೈಪೋಲಾರ್ ಅಲ್ಲ. ಈಗ ನಮ್ಮಲ್ಲಿ ಮೂಡಲ್ಲಿ ಮೇಲೆ ಕೆಳಗೆ ಆಗ್ತಾ ಇದ್ದರೆ ಅದು ಬೈಪೋಲಾರ್ ಡಿಸಾರ್ಡರ್ ಅಲ್ಲ. ಅದು ಯಾವಾಗ ನನ್ನ ದೈನಂದಿನ ಚಟುವಟಿಕೆಗಳಿಗೆ, ನನ್ನ ಕಾರ್ಯಕ್ರಮಗಳಿಗೆ, ನನ್ನ ಸ್ನೇಹಿತರ ಸಂಬಂಧಗಳಿಗೆ ಇವೆಲ್ಲಿಗೂ ಕೂಡ ಇದು ಸಮಸ್ಯೆ ಮಾಡೋದಿಲ್ಲ, ಅದೆಲ್ಲ ಹಾಗೇ ಇರ್ತದೆ. ಬಟ್ ನನ್ನ ಮೂಡಲ್ಲಿ ಫ್ಲಕ್ಚುಯೇಷನ್, ನಾನು ಹೇಳ್ತಾ ಅಯ್ಯೋ ಇವತ್ತು ಸ್ವಲ್ಪ ಮೂಡ್ ಸರಿ ಇಲ್ಲ ಮಾರಾಯ, ಸ್ವಲ್ಪ ನೀನು ಕಿರಿಕಿರಿ ಮಾಡಬೇಡ, ಸುಮ್ಮನೆ ಇದ್ಬಿಡು, ನನಗೊಂಚೂರು ಬೇಜಾರಲ್ಲಿದ್ದಾನೆ ಅಂತ ಹೇಳ್ತಾ ಅಲ್ಲಿಗೆ ಮುಗಿಸ್ತೇವೆ. ನೆಕ್ಸ್ಟ್ ಡೇ ನಾನು ಸರಿ ಇರುತ್ತೆ. ಯಾವಾಗ ಇದು ಬೈಪೋಲಾರ್ ಅಂತ ಹೇಳಿದರೆ, ಈ ಥರದ ಮನಸ್ಥಿತಿಗಳು ಅಥವಾ ಈ ಥರದ ಸ್ಥಿತಿಗಳು 15 ದಿನಕ್ಕಿಂತ ಹೆಚ್ಚು ಕಂಟಿನ್ಯೂ ಆಗಿ ಕಂಡು ಬರ್ತಾ ಇದೆ, ಅವನ ದಿನನಿತ್ಯದ ಚಟುವಟಿಕೆಗಳಿಗೆ ತೊಂದರೆ ಆಗ್ತಾ ಇದೆ, ಅವನ ಸಂಬಂಧಗಳಿಗೆ ತೊಂದರೆ ಆಗ್ತಾ ಇದೆ, ಅವನ ವ್ಯವಹಾರಗಳಿಗೆ ತೊಂದರೆ ಆಗ್ತಾ ಇದೆ, ಅವನ ಸಾಮಾಜಿಕ ಸ್ಥಿತಿಗಳಿಗೆ ತೊಂದರೆ ಆಗ್ತಾ ಇದೆ, ಆವಾಗ ಇದನ್ನು ನಾವು ಒಂದು ಕಾಯಿಲೆ ಅನ್ನುವಂತ ಕರಿತೇವೆ. ಹಾಗಿದ್ರೆ ಇದನ್ನ ನಾವು ಗುರುತಿಸ್ಕೊಳ್ಳೋದು ಹೇಗೆ? ಈಗ ಮೇನಿಯಾ ಅಂತಂದ್ರೆ ಹೇಗೆ? ಈಗ ನಿಮ್ಗೆ ಈ ವ್ಯಕ್ತಿ ಸುಮಾರು ಸಮಯದಿಂದ ಗೊತ್ತು. ನಮ್ಮಲ್ಲಿ ಎಷ್ಟೋ ಸರಿಗಳಲ್ಲಿ ಮನೆಯವರು ಗುರುತಿಸೋದನ್ನ ಅದರಲ್ಲಿ ಹಿಂದೆ ಬೀಳ್ತಾರೆ. ಯಾಕೆ ಅಂತ ಹೇಳಿದ್ರೆ, ಈ ಮೇನಿಯಾ ಅನ್ನುವಂಥ ಸ್ಥಿತಿಯಲ್ಲಿ ಏನಿರ್ತಾರೆ ಅಂದ್ರೆ, ಇವರು ಅತಿ ಚಟುವಟಿಕೆಯಿಂದ ಇರ್ತಾರೆ.
ಅತಿ ಚಟುವಟಿಕೆ ಅಂತಂದರೆ ಹೊರಗಡೆ ಹೋಗ್ತಾರೆ, ತುಂಬ ಜನರನ್ನ ಭೇಟಿ ಮಾಡ್ತಾರೆ, ದೇವಸ್ಥಾನಗಳಿಗೆ ಹೋಗ್ತಾರೆ, ಪೂಜೆ ಪುನಸ್ಕಾರಗಳನ್ನು ಮಾಡೋದು, ಹರಕೆಗಳನ್ನು ಕಟ್ಕೊಳ್ಳೋದು, ಎಲ್ಲಿಂದನೋ ಹಣ ತರ್ತಾರೆ, ಹಣವನ್ನು ಖರ್ಚು ಮಾಡ್ತಾ ಇರ್ತಾರೆ, ಎಲ್ಲ ಜವಾಬ್ದಾರಿಗಳನ್ನು ತಗೊಂಡು ಕೆಲಸ ಮಾಡುವಂಥದ್ದು, ದೊಡ್ಡ ದೊಡ್ಡ ವಿಷಯಗಳನ್ನು ಮಾತಾಡೋದು, ಹೊರಗಡೆ ಹೋಗ್ತಾರೆ, ಜನಗಳನ್ನು ಭೇಟಿ ಮಾಡ್ತಾರೆ. ಈ ಥರ ಅತಿ ಚಟುವಟಿಕೆ ಅಂದರೆ ಅವ್ರಿಗೊಂಥರ ಖುಷಿ ಆಗುತ್ತೆ, ಅಯ್ಯೋ ನೋಡಪ್ಪ ಎಷ್ಟು ಚಟುವಟಿಕೆಯಿಂದ ಇದ್ದಾನೆ, ಈ ಥರ ಎಲ್ಲ ಇದ್ದಾರಲ್ಲ ಅಂತೇಳಿ. ಸೊ ಈ ಥರ ವ್ಯಕ್ತಿ ಏನು ಮಾಡ್ತಾನೆ ಅಂತ ಹೇಳಿದ್ರೆ, ಈ ಥರದ ಒಂದು ಸಮಸ್ಯೆಯಲ್ಲಿ ಈ ಥರ ಅತಿ ಮಾತಾಡೋದು, ಮಾತು ನಿಮಗೆ ಕಿರಿಕಿರಿ ಆಗ್ಲಿಕ್ಕೆ ಶುರು ಆಗ್ತದೆ. ಮಾತಾಡೋಕ್ಕೆ ಶುರು ಮಾಡಿದರೆ ಯಾವಾಗ ಮಾತು ನಿಲ್ಲಿಸ್ತಾನಪ್ಪ ಅನ್ನೋಷ್ಟು ಕಿರಿಕಿರಿ ಮಾಡ್ತಾ ಇರ್ತಾರೆ. ಹಣ ಖರ್ಚು, ಇವನಿಗೆ ಆದಾಯ ಇರೋದು ಕಮ್ಮಿ, ಇವನ ಸಂಬಳ 30,000, ಇವನು ಖರ್ಚು ಮಾಡ್ತಾ ಇರೋದು ಲಕ್ಷ. ಸೊ ಇವಾಗ ನೋಡಿ, ನನ್ನ ಆದಾಯಕ್ಕಿಂತ 3 ಪಟ್ಟು ನಾನು ಖರ್ಚು ಮಾಡ್ತಾ ಇದ್ದೇನೆ, ಹಣ ಎಲ್ಲಿಂದ ಬರ್ತಾ ಇದೆ ಗೊತ್ತಿಲ್ಲ, ಸಾಲ ಮಾಡ್ತಿರ್ತಾರೆ, ಖರ್ಚು ಮಾಡ್ತಾ ಇರ್ತಾರೆ, ಹರಕೆಗಳನ್ನು ಕಟ್ಕೊಳ್ಳೋದು, ದೇವಸ್ಥಾನಗಳಿಗೆ ತುಂಬ ಹೋಗೋದು. ಇವನು ಇದಕ್ಕೂ ಮುಂಚೆ ದೇವರ ಬಗ್ಗೆ ಏನು ಅಂಥ ಒಲವೇನಿರಲಿಲ್ಲ, ಎಷ್ಟು ಬೇಕೋ ಅಷ್ಟೇ. ಈಗ ಇದ್ದಕ್ಕಿದ್ದಾಗೆ ದೇವರ ಭಕ್ತಿ ಅತಿಯಾಗಿದೆ. ಅಥವಾ ಮಾತು ಅಥವಾ ಧಾರ್ಮಿಕ ವಿಚಾರಗಳಲ್ಲಿ ಆಸಕ್ತಿ, ಇದ್ದಕ್ಕಿದ್ದಾಗೆ ಆಸಕ್ತಿ ಜಾಸ್ತಿ ಆಗ್ಬಿಡೋದು, ಅಥವಾ ಹೆಚ್ಚೆಚ್ಚು ಪ್ರಯಾಣ ಮಾಡಲಿಕ್ಕೆ ಶುರು ಮಾಡೋದು, ಅನಗತ್ಯವಾದ ಪ್ರಯಾಣಗಳು, ಅನಗತ್ಯವಾಗಿ ಶಾಪಿಂಗ್ ಮಾಡುವಂಥದ್ದು, ಅಗತ್ಯ ಇಲ್ಲ ವಸ್ತುಗಳನ್ನು ತೊಗೊಂಡು ಬರೋದು, ಕೇಳಿದರೆ ಇರಲಿ ಬಿಡು, ಆಗ್ತದೆ ಬಿಡು ಅಂತ ಹೇಳೋದು. ಮನೆಗೆ ಅನಗತ್ಯವಾಗಿ ತರಕಾರಿಗಳು ಇದು ಹೆಚ್ಚು, ಇವಾಗ ನನಗೊಂದು ವಾರಕ್ಕೆ ಬೇಕಾಗಷ್ಟು ತರ್ಬೋದು, ಇವನು ಒಂದು ತಿಂಗಳಿಗೆ ಆಗೋಷ್ಟು ತಂದು ಹಾಕಿರ್ತಾರೆ. ಇದು ಅಲ್ಲಿ ಎಲ್ಲ ಹಾಳಾಗುತ್ತಲ್ಲ ಅಂದರೆ ಹೋಗ್ಲಿ ಬಿಡು, ಏನಾಯಿತು, ಏನಾಗೋ ಹೋಗೋದೇನಿಲ್ಲ, ಏನಾದರೂ ಮಾಡೋಣ, ಈ ಥರ. ಸೊ ಇದು ಒಂದು ಉನ್ಮಾದ ಸ್ಥಿತಿ. ಎರಡನೇದು, ಈ ಸ್ಥಿತಿ ಹೀಗೆ ಒಂದು 15-20 ದಿನದವರೆಗೂ ಮುಂದುವರಿತಾ ಹೋಗ್ಬೋದು, ಅಥವಾ ತಿಂಗಳಾನುಗಟ್ಲೆನೂ ಇರ್ತದೆ. ಇದೇ ವ್ಯಕ್ತಿ ಏನಾಗ್ತಾನೆ, ಸಡನ್ನಾಗಿ ಡಲ್ ಆಗಿ ಬಿಡ್ಬೋದು, ಯಾವುದರಲ್ಲೂ ಆಸಕ್ತಿ ಇಲ್ಲ, ಒಳಗಡೆ ಕೂತ್ಕೋತಾನೆ, ಹೊರಗಡೆ ಬರೋದಿಲ್ಲ, ನನ್ನ ಜೀವನ ಹಾಳಾಗೋಯ್ತು, ನನಗೇನು ಪ್ರಯೋಜನ ಇಲ್ಲ, ನನ್ನ ಹಣ ಕಳ್ಕೊಂಡಿದ್ದೇನೆ, ಅಥವಾ ನನಗೆ ಯಾರಲ್ಲೂ ಯಾರೂ ಮರ್ಯಾದೆ ಕೊಡ್ತಾ ಇಲ್ಲ, ಯಾರ ಹತ್ರ ಮಾತಾಡಲಿಕ್ಕೆ ಬೇಡ, ಎಲ್ಲೂ ಕೆಲಸಕ್ಕೆ ಹೋಗೋದು ಬೇಡ, ಯಾರ ಜನಗಳ ಹತ್ರ ಬೆರೆಯೋದಿಲ್ಲ, ಸುಮ್ಮನೆ ಕೂತ್ಕೊಂಡಿರೋದು, ಅಳೋದು, ಪಶ್ಚಾತ್ತಾಪ ಪಡೋದು, ಈ ಥರದ್ದು. ಮತ್ತು ಮನೆಯಲ್ಲಿ ಒಂದು ಮೂಲೆಯಲ್ಲಿ ಕೂತ್ಕೊಂಡ್ಬಿಡ್ತಾನೆ. ಈ ಸ್ಥಿತಿಯಲ್ಲಿ ಕೆಲವೊಮ್ಮೆ ಮನೆಯವರು ಗುರುತಿಸಿ ಕರ್ಕೊಂಡು ಬರ್ತಾರೆ. ಯಾಕೆ ಅಂತಂದ್ರೆ ಇವಾಗ ಅವನಿಂದು ಹೊರಗಡೆ ಓಡಾಡ್ತಾ ಇಲ್ಲ ಅಲ್ಲ, ಊಟ ಮಾಡ್ತಾ ಇಲ್ಲ, ನಿದ್ರೆ ಇದು ಇಲ್ಲ, ಸುಮ್ಮನೆ ಕೂತ್ಕೊಂಡಿದ್ದಾರೆ, ಅಳ್ತಾ ಇದ್ದಾರೆ, ಈ ಸ್ಥಿತಿಯಲ್ಲಿ ಕರ್ಕೊಂಡು ಬರ್ತಾರೆ. ಸರ್ ಈಗ ಆಗ್ಬಿಡ್ತು, ಎಷ್ಟು ದಿನ ಆಯಿತು? 20 ದಿನ ಆಯಿತು ಸರ್ ಅಂತ ಹೇಳ್ತಾರೆ. ಸಿ, ಒಬ್ಬರೇ ವ್ಯಕ್ತಿಯಲ್ಲಿ ಈ ಥರ ತಿಂಗಳಾನುಗಟ್ಟಲೆ ಈ ಥರ ವ್ಯತ್ಯಾಸಗಳು ಆಗ್ತಾ ಇರ್ತದೆ. ಇದು ಸ್ಥಿತಿ ಕೆಲವೊಮ್ಮೆ 3 ತಿಂಗಳು, 6 ತಿಂಗಳು ಈ ಥರನೂ ಮುಂದುವರಿಬೋದು, ಅಥವಾ ಈ 15 ದಿನ, 20 ದಿನ, ತಿಂಗಳುಗಟ್ಟಲೆ ಹೀಗೂ ಮುಂದುವರಿಬೋದು. ಒಬ್ಬರೇ ವ್ಯಕ್ತಿಯಲ್ಲಿ ಎರಡೂ ಹಂತಗಳಿರ್ತವೆ. ಕೆಲವೊಮ್ಮೆ ಇದೇ ಥರ ಇರೋದಿಲ್ಲ. ಕೆಲವೊಮ್ಮೆ ಏನು ಅಂತಂದರೆ ಮೇನಿಯಾ ಬಂದಿರುತ್ತೆ, ಹೋಗಿರುತ್ತೆ, ನಾರ್ಮಲ್ ಜೀವನ ನಡೆಸ್ತಾ ಇರ್ತಾರೆ, ತಿಂಗಳಾನ್ಗಟ್ಲೆ ವರ್ಷಾನ್ಗಟ್ಲೆ ನಾರ್ಮಲ್ ಜೀವನ ನಡೆಸ್ತಾ ಇರ್ತಾರೆ, ಮತ್ತೆ ಇನ್ನೊಂದು ಎಪಿಸೋಡ್ ಬಂದೋಗಿರುತ್ತೆ. ಸಿ, ಜನಸಾಮಾನ್ಯರು ಗುರುತಿಸ್ಕೋಬೇಕಾಗಿರೋದೇನು ಅಂತಂದರೆ, ಯಾವುದೇ ಒಬ್ಬ ವ್ಯಕ್ತಿಯಲ್ಲಿ ಈ ಥರದ ಒಂದು ಅವನ ನೀವು ನೋಡಿರ್ತೀರಿ, ಅವನ ವ್ಯಕ್ತಿತ್ವ ಅಥವಾ ಅವನ ವರ್ತನೆಗಳು ಹೇಗಿತ್ತು ಅಂತ ಗೊತ್ತು. ಅದು ಅದಕ್ಕೆ ವಿಮುಖವಾಗಿ ಅಥವಾ ವಿರುದ್ಧವಾಗಿ ವ್ಯತ್ಯಾಸಗಳು ಕಂಡು ಬರ್ತಾ ಇದೆ ಅಂತಂದಾಗ ನೀವು ಒಮ್ಮೆ ಹತ್ತಿರದ ಮನೋವೈದ್ಯರನ್ನ ಸಂಪರ್ಕ ಮಾಡೋದು ಒಳ್ಳೆಯದು. ಅವಾಗೇನಾಗುತ್ತೆ, ಈ ಒಂದು ಸಮಸ್ಯೆಯನ್ನು ಗುರುತಿಸಿ ಚಿಕಿತ್ಸೆ ಕೊಡ್ಲಿಕ್ಕಾಗ್ತದೆ. ಇಲ್ಲದಿದ್ದರೆ ಏನಾಗುತ್ತೆ, ಈ ಒಂದು ಬೈಪೋಲಾರ್ ಅಫೆಕ್ಟಿವ್ ಡಿಸಾರ್ಡರ್ ಅನ್ನುವಂಥದ್ದು ಹೇಗೆ ಅಂತಂದರೆ, ಇದು ಒಂದು ನಿಮಗೆ ನಾವು ಹೇಗೆ ಹೃದಯ ಸಂಬಂಧಿ ಕಾಯಿಲೆಗಳು ಮತ್ತು ಮಧುಮೇಹದ ಕಾಯಿಲೆಗಳಿಗೆ ನಿರಂತರವಾಗಿ ಚಿಕಿತ್ಸೆ ಪಡ್ಕೊಂಡು ಅದನ್ನು ಸಮರ್ಪಕವಾಗಿ ನಿರ್ವಹಿಸ್ಬೋದು, ಆ ರೀತಿಯಲ್ಲಿ ಈ ಒಂದು ಬೈಪೋಲಾರ್ ಅಫೆಕ್ಟಿವ್ ಡಿಸಾರ್ಡರನ್ನು ಚಿಕಿತ್ಸೆಯನ್ನು ಪಡ್ಕೊಂಡ್ರೆ ಒಂದು ಸರಿಯಾದ ಕ್ರಮದಲ್ಲಿ ನಿಯಂತ್ರಿಸ್ಕೊಂಡು ಅದು ಮತ್ತೆ ಮತ್ತೆ ವಾಪಸ್ ಈ ಜೀವನದಲ್ಲಿ ಇದು ಎಪಿಸೋಡ್ಸ್ಗಳು ವಾಪಸ್ ಬರದೇ ಇದ್ದಾಗೆ ನಿಯಂತ್ರಣ ಮಾಡಿಕೊಂಡು ಮುಂದುವರಿಸ್ಕೊಂಡು ಜೀವನವನ್ನು ಒಳ್ಳೆಯ ರೀತಿಯಲ್ಲಿ ನಡೆಸಲಿಕ್ಕೆ ಸಹಾಯ ಆಗ್ತದೆ. ಇದರಲ್ಲಿ ಪ್ರತಿಯೊಬ್ಬರಿಗೂ ನಾವು ಆ ಕಾಯಿಲೆ ಬಗ್ಗೆ ಅರಿವಿದ್ದಾಗ ಏನಾಗುತ್ತೆ, ಆ ರೋಗಿಗೂ ಕೂಡ ತಿಳಿಸಿ ಹೇಳ್ತೇವೆ. ಏನಂತಂದರೆ ಅವನ ಮೇನಿಯಾ ಸಿಂಪ್ಟಮ್ಸ್ಗಳನ್ನು ಗುರುತಿಸ್ಕೊಳ್ಳೋದು ಹೇಗೆ, ಖಿನ್ನತೆಯ ಲಕ್ಷಣಗಳನ್ನು ಗುರುತಿಸ್ಕೊಳ್ಳೋದು ಹೇಗೆ, ಮನೆಯವರಿಗೆ ತಿಳಿಸಿ ಹೇಳಿರ್ತೇವೆ. ಆರಂಭದಲ್ಲೇ ಇದನ್ನು ಗುರುತಿಸಿ ಕರ್ಕೊಂಡು ಬಂದುಬಿಟ್ರೆ ಇನ್ನೊಂದು ದೊಡ್ಡ ಎಪಿಸೋಡ್ ಆಗಿ ಆಸ್ಪತ್ರೆಗೆ ದಾಖಲಾಗುವಂಥದ್ದು, ಅವನ ಜೀವನದ ಶೈಲಿಗೆ ತೊಂದರೆ ಆಗುವಂಥದ್ದು ಅಗತ್ಯಗಳು ಇರೋದಿಲ್ಲ. ಇಲ್ಲಿ ಮುಖ್ಯವಾಗಿ ಏನು ಅಂತಂದರೆ, ಈ ಒಂದು ಸಮಸ್ಯೆಯಲ್ಲಿ ಔಷಧಿಯನ್ನು ವೈದ್ಯರು ಹೇಳಿದಾಗೆ ತಗೊಳ್ಳೋದು ಮುಖ್ಯ ಆಗಿರ್ತದೆ. ಯಾಕೆ ಅಂತಂದರೆ ಎಪಿಸೋಡ್ಸ್ಗಳು ವಾಪಸ್ ವಾಪಸ್ ಬರದೇ ಇದ್ದಾಗೆ ತಡೆಯೋದಕ್ಕೋಸ್ಕರ ಇಲ್ಲಿ ಔಷಧಿಯನ್ನು ಕೊಡ್ತಾರೆ. ಆಗ ನೀವು ಒಂದು ಉತ್ತಮವಾದ ಜೀವನ ಶೈಲಿಯನ್ನು ನಡೆಸ್ಬೋದು. ಸೊ ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಗಳು ಅಥವಾ ನಿಮ್ಗೇನಾದರೂ ಬೇಕಾದರೆ ನಿಮ್ಮ ಹತ್ತಿರದ ಮಾನಸಿಕ ಆರೋಗ್ಯ ತಜ್ಞರನ್ನು ಹೋಗಿ ಭೇಟಿ ಮಾಡಿ. ಅವರು ಈ ಕಾಯಿಲೆ ಬಗ್ಗೆ, ಇದರ ಚಿಕಿತ್ಸಾ ವಿಧಾನಗಳ ಬಗ್ಗೆ ನಿಮಗೆ ತಿಳಿ ಹೇಳ್ತಾರೆ. ನಿಮ್ಮ ಹತ್ತಿರದಲ್ಲಿ ಯಾರಾದರೂ ಈ ಥರದ ಸಮಸ್ಯೆಯನ್ನು ಅನುಭವಿಸ್ತಾ ಇರೋರಿದ್ದರೆ ಅವರಿಗೆ ಇದ್ರ ಬಗ್ಗೆ ತಿಳಿಸಿ ಮಾನಸಿಕ ಆರೋಗ್ಯ ತಜ್ಞರನ್ನು ಭೇಟಿ ಮಾಡಲಿಕ್ಕೆ ಹೇಳಿ. ಧನ್ಯವಾದ.